number one the priority that takes your whole life is i am a divine being i am a divine person god breathed in me i carry god's image i carry god's life i am divine family my family is a branch of god's big family if you draw a picture of god's family i am somewhere in that family I don't live like worldly people they are world family i am your world family happy wedding day <laughs> No, you all had a happy wedding day no so we couldn't greet you so we greet you happy wedding day many people happy had a happy wedding we day to you thank you Happy wedding day to you. Happy wedding day to Anani. Happy wedding day to you. Happy long life to you. Happy long, long life, to life to you. Happy long life, dear Benita. Wait, wait, wait. The, real. They asked you to put the flower. You hit me like a stoning, the way they put up. Divya. me, are here. Ah. Thank, thank you, thank you, thank you, thank you. Thank you, thank you, thank you, thank you. Thank you. Don't throw that. Uh, why you are you stoning me? <laughs> Hallelujah.

ವಯಸ್ಸಿನಲ್ಲಿ ಒಂದು ಮದುವೆಗಾಗೋಕ್ಕೂ ಮುಂಚೆನೆ ಎಷ್ಟೋ ಜನರಿಗೆ ಅವರ ಆಶೀರ್ವಾದಕವಾಗಿದ್ರು ದೇವರ ರಾಜ್ಯಕ್ಕೋಸ್ಕರ ಜೀವಿಸಿದ ಒಂದು ಕುಟುಂಬ ಇದು ಅವರ ಹೃದಯದ ಆಸೆಗಳು ನೆರವೇರಲಿ ಅವರ ಜೀವಿತದಲ್ಲಿ ಅದು ನೆರವೇರ ಎಲ್ಲ ಭಾಗದಲ್ಲಿ ಆಶೀರ್ವಾದ ಉಂಟಾಗಲಿ ಶಾಲೋಂ ವರ್ಷ ಎಂಬುದಾಗಿ ಹೇಳುತ್ತೇವೆ ಯೋಶ ಪಠನ್ಗೆ ದೇವರು ಎಲ್ಲ ಕಡೆಯಲ್ಲೂ ಆಶೀರ್ವದಿಸಿ ಸಮಾಧಾನ ಕೊಟ್ಟಂತೆ ಇವರ ಜೀವಿತದಲ್ಲಿ ಸಮಾಧಾನ ಉಂಟಾಗಲಿ ಆತನು ಸಾಲಮೋನನ್ನು ಸಮಾಧಾನ ಕೊಟ್ಟು ಆತನು ಆಲಯವನ್ನು ಕಟ್ಟಿನ ಕಟ್ಟಿದನು ಅದೇ ರೀತಿ ನಾವು ಹೇಳುತ್ತೇವೆ ಸಮಾಧಾನದ ಒಂದು ಓ ನನ್ನ ಸಮಾಜ ಕೃಪೆ ತೋರಿಸಿದ ದೇವರು ಹೇಳುತ್ತಾ ಇದೆಯಾ ಅಣ್ಣ ಅಣ್ಣಿ ಮೇಲೆ ನೀ ಅಷ್ಟು ಕನಿಕರ ಉಳ್ಳವನಾಗಿದೆಯಾ ದೇವರೇ ಈ ಎಲ್ಲಾ ವರ್ಷಗಳು ಸೋರಿಸಲ್ಪಟ್ಟ ಈ ಎಲ್ಲಾ ವರ್ಷಗಳು ಈ ಅವರ ಆರೋಗ್ಯದಲ್ಲಿ ಒಂದು ಕರ್ತನೆ ರೆಸ್ಟೋರೇಷನ್ ಅವರ ಬಲದಲ್ಲಿ ಅವರ ಭಾಗದ ಎಲ್ಲಾ ಅವರ ಜೀವಿತದ ಎಲ್ಲಾ ಭಾಗದಲ್ಲಿ ದೇವರೇ ನೀನು ಮಕ್ಕಳನ್ನು ಅಪಾನ ಎಪ್ಪಿಸುತ್ತೀಯ ದೊಡ್ಡ ದೊಡ್ಡ ದೂರ ಊರಿನಿಂದಲೂ ದೇವರೇ ಅವರು ಬಂದು ಅವರನ್ನು ನೋಡಿಕೊಳ್ಳುತ್ತಾರೆ ಅವರ ಹೃದಯವಾದನ್ನು ನೋಡಿ ಸಂತೋಷಗೊಳ್ಳುವಂಥದ್ದಾಗಿದೆ ದೇವರೇ ನಾವೆಲ್ಲರೂ ಸೇರಿ ಅಣ್ಣ ಅಣ್ಣಿಯನ್ನು ನಾವು ಆಶೀರ್ವದಿಸುತ್ತೇವೆ ದೇವರೇ ನಿನ್ನ ರಾಜ್ಯದ ವಿಸ್ತಾರವನ್ನು ಅವರ ಜೀವಿತದ ಮೂಲಕ ನಾವು ನೋಡುತ್ತೇವೆ ದೇವರೇ ಈ ವರ್ಷ ಯಾವ ಯುದ್ಧವೂ ಇಲ್ಲ ಅವರ ಜೀವಿತದಲ್ಲಿ ಯಾವ ಯುತವೂ ಇಲ್ಲ ಯಾವ ವ್ಯಾಧಿ ಇಲ್ಲ ಸಂತೋಷದ ವರ್ಷ ದೇವರು ಅವರಿಗೆ ಕೊಟ್ಟ ಒಂದು ವಿಷಯಗಳು ಒಂದು ನೆರವೇರುವ ವರ್ಷ ಎಂಬುದಾಗಿ ನಾವು ಆಶೀರ್ವದಿಸ್ತೇವೆ ದೇವರೇ ನಾವು ಈ ದಿನದಲ್ಲಿ ಕಥನೆ ದಂಪತಿಗಳು ಸೇರಿ ದಂಪತಿಗಳನ್ನು ಆಶೀರ್ವದಿಸ್ತೇವೆ ಅಣ್ಣಾಣ್ಯ ಅಭಿಷೇಕ ದೇವರೇ ಅಣ್ಣ ಒಂದು ಉತ್ಸಾಹದೊಂದಿಗೆ ನಾನು ತಿರುಗಿ ಹೋಗಲು ನಮಗೆ ಸಹಾಯ ಮಾಡು ಯೇಸುವಿನ ನಾಮದಲ್ಲಿ ಆಮೇಲೆ பாலண்ணன் ஆல்சோ வில் ப்ரே ஃபார் அண்ணா அண்ணி ஜபிக்கலாம் ஸ்தோத்திர ஆண்டவரே ஸ்தோத்திர நல்ல வேலைக்காக நன்றியோடு ஸ்தோத்திருக்கிறோம் இப்போ அண்ணன் அண்ணினுடைய கர்த்தாவே இந்த வெட்டிங் டேவே இன்னும் நாங்கள் பல வருடங்கள் கர்த்தாவே நாங்கள் கொண்டாடு நீர் கிருப செய்ய நாங்கள் கேட்கிறோம் ஆண்டவரே நீர் அப்படி செய்ய போவதற்காக நன்றியோடு ஸ்தோத்திருக்கிறோம் அவருக்கு உங்களுடைய கர்த்தாவை பூரண ஆரோக்கியத்தை நீர் கட்டளையிடும்படியாக நாங்கள் கேட்கிறோம் ஆண்டவரே நீர் அப்படி செய்ய நன்றியோடு ஸ்தோத்தரிக்கிறோம் இந்த ஊழியம் இன்னும் அதிகமாய் விரிவடைய போகிற கிருபைக்காய் உண்மை நன்றியோடு நன்றியோடு ஸ்தோத்தரிக்கிறோம் ஆண்டவரே உம்முடைய நீங்காத பிரசன்னம் உம்முடைய நீங்காத ஆசீர்வாதம் எப்பொழுதும் அண்ணனோடும் அண்ணியோடும் எப்பொழுதும் தங்கியிருக்க முடியாய் நான் கேட்கிறோம் எல்லாவற்றையும் இயேசு கிறிஸ்துவின் இனிய நாமத்திலே கேட்கிறோம் நல்ல பிதாவே தன்யவாதங்களும் ಅಣ್ಣನೇ ಅಣ್ಣನೇ ಈ ಎಲ್ಲ ಸೆಮಿನಾರ್ ಸಂಪೂರ್ಣವಾಗಿ ಅಡುಗೆಯನ್ನು ನೋಡಿಕೊಂಡವರು ಅವರೇ ಒಳ್ಳೆಯ ಆಹಾರ ಇರುವುದಕ್ಕೆ ಅಣ್ಣನೇ ಕಾರಣ ಅಣ್ಣ ಹೆಂಡತಿ ಮೇಲೆ ಎಷ್ಟೋ ಹಾರಗಳನ್ನು ಹಾಕಿದ್ರು ಅವರು ಸಹಿಸ್ಕೋತಾರೆ ನಾವು ಈ ಆಹಾರ ಹಾಕ್ಕೊಂಡು ಕಾರ್ ಓಡಿಸ್ತಾ ಇದ್ದಾರೆ ಎಲ್ಲ ಒಂದು ಹಾರಗಳನ್ನು ಹಾಕ್ಕೊಂಡೇ ಓಡಿಸ್ತಾ ಇದ್ದಾರೆ ನಾವು ಮತ್ತೆ ನಮ್ಮ ತಂದೆ ತಾಯಿಗಳಿದ್ರು ಅಷ್ಟೇ ಚೆನ್ನೆಲ್ಲ ನೋಡ್ತಾ ಇದ್ರು ಹೇ ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು ಎಂಬುದಾಗಿ ಬೇರೆ ಒಂದು ಗ್ರಹದಿಂದ ಬಂದ ವ್ಯಕ್ತಿ ತರ ನೋಡ್ತಾ ಇದಾರೆ ಎಲ್ಲರೂ ಧನ್ಯವಾದಗಳು ಹ್ಯಾಪಿ Happy Wedding Day, dear Anani. Happy Wedding Day to you. Happy Long Life to you. Happy Long Life to you. Happy Long Life, dear Anani. Happy Long Life to you. May God bless you. नीन तटीरि ಜಗಳ ಬಂದ್ರು ನಿಮ್ಮ ಹೃದಯವನ್ನು ನೀವು ಪರೀಕ್ಷ ಪರಿಶೋಧಿಸಿ ನೀವು ನಿಮ್ಮ ಮನೆಯವರೊಂದಿಗೆ ಸಿಟ್ಟಾಗಿದ್ರೆ ಅದು ಈಗೋಯಿಂದ ಬರುವುದಾ ಇಲ್ಲ ಆ ಒಳ್ಳೆ ವ್ಯಕ್ತಿಯ ಒಳ್ಳೆತನಕ್ಕೋಸ್ಕರ ನೀವು ಕೋಪಗೊಳ್ಳುತ್ತಾ ಇದ್ದೀರಾ ಯಾವಾಗೆಲ್ಲ ನಾನು ಸಿಟ್ಟು ಹೋಗುತ್ತೀನೋ ನಾನು ನನ್ನ ಹೃದಯವನ್ನು ಪರೀಕ್ಷಿಸುತ್ತೇನೆ ಯಾಕೆಂದರೆ ನನ್ನ ಈಗೋ ಮುಟ್ಟಲ್ಪಡುವುದಕ್ಕೋಸ್ಕರ ನಾನು ಸಿಟ್ಟುಕೊಂಡಿದ್ದೇನಾ ಇಲ್ಲ ಅವರು ಒಳ್ಳೆಯದಕ್ಕೋಸ್ಕರ ನಾನು ಸಿಟ್ಟುಕೊಂಡಿದ್ದೇನಾ ಸೇವೆಯು ಹಂಗೆ ಬಂದ್ಬಿಡಲ್ಲ ಪ್ರಿಯರೇ ಅದು ಒಂದು ಜೀವನ ಅದು ಜೀವನ ಏನೋ ಬೈಬಲ್ನ ಜ್ಞಾನ ಅಷ್ಟೇ ಅಲ್ಲ ಅಭಿಷೇಕ ಅಷ್ಟೇ ಅಲ್ಲ ನಿನ್ನ ಹೃದಯನ ನೀವು ಯಾವ ರೀತಿ ಇಟ್ಟುಕೊಳ್ಳುತ್ತೀರಾ ಪರಿಶುದ್ಧವಾಗಿ ಮೃದುವಾಗಿ ಎಂಬುದಾಗಿ ಅವಾಗಲೇ ಪರಿಶುದ್ಧಾತ್ಮನು ಕಾರ್ಯ ಮಾಡಲು ಸಾಧ್ಯ ನಾವು ನಿಮಗೋಸ್ಕರ ಪ್ರಾರ್ಥಿಸ್ಬೋದಾ ನಾವು ನಿಮಗೋಸ್ಕರ ಪ್ರಾರ್ಥಿಸದ ನಿಮಗೆ ಬೇಕಾ ಪ್ರಾರ್ಥನೆ ನಿಮ್ಮ ಕುಟುಂಬಗಳು ದೇವರ ರಾಜ್ಯದ ಕುಟುಂಬವಾಗಿರಬೇಕು ಅಂತ ನಿಮಗೆ ನಿಜವಾಗ್ಲೂ ಬೇಕಾ ನಿಮ್ಮ ಕುಟುಂಬವು ದೈವಿಕ ಕುಟುಂಬವಾಗಿರ್ಬೇಕು ಅಂತ ಇಷ್ಟಪಡ್ತೀರಾ ಏನೋ ಒಂದು ಮಣ್ಣಾದ ಒಂದು ಕುಟುಂಬವಲ್ಲದೆ ನೋಡಿ ಎರಡು ರೀತಿಯ ಕುಟುಂಬನ ಹೇಳಿದೆ ಅಲ್ವಾ ಒಂದು ಮಣ್ಣಿನ ಒಂದು ಕುಟುಂಬ ಇನ್ನೊಂದು ದೈವಿಕ ಕುಟುಂಬ ಧೂಳಿನ ಕುಟುಂಬ ನನ್ನ ಶರೀರ ನನ್ನ ನನ್ನ ಊಟ ನಾನು ಕುಡಿಯೋದು ನಾನು ನಿದ್ದೆ ಮಾಡೋದು ನಂದೆಲ್ಲ ಆದರೆ ಒಂದು ದೈವಿಕ ಒಂದು ದಂಪತಿಗಳು ದೇವರ ಶ್ವಾಸ ನನ್ನಲ್ಲಿ ದೇವರ ಜೀವನ ನನ್ನಲ್ಲಿ ದೇವರ ಜೀವನ ನನ್ನ ಗಂಡನಲ್ಲಿ ನನ್ನ ಹೆಂಡತಿಯಲ್ಲಿ ಮಕ್ಕಳಲ್ಲಿ ನಾವೆಲ್ಲರೂ ದೇವರನ್ನು ಹೊತ್ತುಕೊಂಡಿದ್ದೇವೆ ನಿಮಗೆ ಅರ್ಥ ಆಗ್ತಿದೆಯಾ ವ್ಯತ್ಯಾಸ ವಾಕ್ಯಕ್ಕೂ ಮುಂಚೆ ನಾನು ಒಪ್ಕೊಳ್ಳಿಲ್ಲ ಯಾಕಂದರೆ ನೀವೆಲ್ಲರೂ ಆ ಯೋಚನೆಗೆ ಹೋಗ್ಬಿಡ್ರಿ ಎಷ್ಟು ವಿಧವಾದ ಕುಟುಂಬಗಳು ಎರಡು ಒಂದು ಧೂಳಿನ ಕುಟುಂಬ ಇನ್ನೊಂದು ದೈವಿಕ ಕುಟುಂಬ ನೀನು ನನಗೆ ಊಟ ಕೊಡಲಿಲ್ಲ ಅದು ూ నిమిట బేడా అంతల్లా నల్రుదువెలా సన్యాసి ఆగ్రీ అలా ಒಂದು ಸ್ಥಳ ಇದೆ ಎಲ್ಲದಕ್ಕೂ ಆದರೆ ಮೊದಲ ಒಂದು ಪ್ರಾಮುಖ್ಯತೆ ನಿಮ್ಮ ಜೀವಿತವನ್ನೇ ತೆಗೆದುಕೊಳ್ಳುವಂಥದ್ದು ಅದು ನಾನು ದೈವಿಕ ವ್ಯಕ್ತಿ ನಾನು ದೈವಿಕ ಒಬ್ಬ ವ್ಯಕ್ತಿ ದೇವರು ನನ್ನಲ್ಲಿ ತನ್ನ ಶ್ವಾಸವನ್ನು ಊದಿದ್ದಾರೆ ನಾನು ದೇವರ ಸ್ವಾರೂಪ್ಯವನ್ನು ಹೊಂದಿಕೊಂಡಿದ್ದೇನೆ ದೇವರ ಜೀವವನ್ನು ಹೊಂದಿಕೊಂಡಿದ್ದೇನೆ ನಾನು ದೈವಿಕ ಕುಟುಂಬ ನನ್ನ ಕುಟುಂಬ ಅದು ದೇವರ ದೊಡ್ಡ ಕುಟುಂಬದ ಒಂದು ಕೊಂಬೆ ಈ ರೀತಿಯಾಗಿ ನೀವು ಚಿ ಚಿತ್ರವರ್ ಕೊಡುವಾಗ ದೇವರ ಒಂದು ದೈವಿಕ ಕುಟುಂಬದ ನಾನು ಅದರಲ್ಲಿ ಇದ್ದೇನೆ ನಾನು ಲೋಕದ ಜನರ ರೀತಿಯಲ್ಲಿ ನಾನು ಜೀವಿಸುವುದಿಲ್ಲ ಅವರು ಲೋಕದ ಜನರ ಕುಟುಂಬ ನಾನು ದೇವರ ವಾಕ್ಯದ ಕುಟುಂಬ ಅರ್ಥ ಆಯ್ತಾ ಆದರೆ ನಮ್ಮಿಬ್ಬರನ್ನು ಒಂದೂರು ಸೇರಿಸಿದ್ದು ಪ್ರತಿ ದಿನವೂ ಆಳದ ಅನುಭವಕ್ಕೆ ಅದು ಆ ದೈವಿಕ ಜೀವನ ನನ್ನಲ್ಲಿ ಆಕೆಯಲ್ಲಿ ಮೂರು ಅಗ್ಗದ ಒಂದು ಮಧ್ಯದಲ್ಲಿ ದೇವರು ಎಂಥ ಒಂದು ಜೀವನ ನಿಮಗೆ ಅದು ಬೇಕಾ ನೀವು ಅನೇಕ ಜಗಳ ಮಾಡ್ತಾ ಇದ್ದೀರ ನಾನು ನನ್ನನ್ನು ಪ್ರೀತಿಸು ನೀ ನನ್ನನ್ನು ಪ್ರೀತಿಸಲ್ಲ ಅನೇಕ ಕುಟುಂಬದ ಸೆಮಿನಾರ್ ಈ ರೀತಿಯಾಗಿ ಹೇಳಿಕೊಡುತ್ತಾರೆ ಯಾವ ಥರ ನಿನ್ನ ಹೆಂಡತಿಯನ್ನು ಸಂತೋಷಪಡಿಸುವುದು ಒಂದು ಹೂ ಕೊಡಿ ಆಕೆ ನಿನ್ನ ಮುಖದ ಮೇಲೆ ಬಿಡ್ತಾರೆ ಅದು ಯಾವ ರೀತಿಯ ಸಹಾಯ ಮಾಡುವುದಿಲ್ಲ ನೀವು ಅರ್ಥ ಮಾಡಿಕೊಳ್ಳಬೇಕು ನಾನು ದೈವಿಕ ಎಂಬುದಾಗಿ ಅರ್ಥ ಮಾಡಿಕೊಂಡು ನೀವು ಮಾಡುವಾಗ ಎಲ್ಲವೂ ಅದು ಸರಿಯಾಗುವಂಥದ್ದಾಗಿದೆ ಅರ್ಥ ಆಯ್ತಾ ನಿಮ್ಮ ಕೈಗಳನ್ನು ಎತ್ತಿ ದಂಪತಿಗಳಾಗಿ ಪರಲೋಕದಿಂದ ಗೌರವಿಸಲ್ಪಡುವ ಒಂದು ವಿಷಯ ಪರಲೋಕದಿಂದ ಸೇರಿಸಲ್ಪಟ್ಟ ಒಂದು ವಿಷಯ ತಂದೆಯಾದ ದೇವರು ಪೂರ್ವದಿಂದ ಒಬ್ಬ ಪುರುಷನನ್ನು ಪಶ್ಚಿಮದಿಂದ ಒಬ್ಬ ಸ್ತ್ರೀಯನ್ನು ತೆಗೆದುಕೊಂಡು ಬಂದನು ಎಷ್ಟೋ ಒಂದು ವೇದನೆಗಳು ಎಷ್ಟೋ ಒಂದು ವ್ಯತ್ಯಾಸಗಳು ಎರಡು ಕಡೆಯು ಆದರೆ ದೇವರು ನನ್ನ ಜೀವಿತದಲ್ಲಿ ನನ್ನ ಹೆಂಡತಿಯ ಜೀವಿತದಲ್ಲಿ ಪ್ರಾ ಪ್ರಥಮ ಸ್ಥಾನವನ್ನು ಹೊಂದಿದ್ದಾನೆ ಆಕೆಯು ಎಲ್ಲ ಮಾರವನ್ನು ಆಕೆಯು ಆನಂದದ ನದಿಯಾಗಿ ಮಾರ್ಪಡಿಸಿದ ಅದೇ ದೇವರು ನಿನ್ನ ಜೀವಿತವನ್ನು ಮಾರ್ಪಡಿಸಲು ಸಾಧ್ಯ ದಯಮಾಡಿ ನಿರಾಶೆ ಹೊಂದಬೇಡಿ ನೀವು ಮಾಡಿದ್ದೆಲ್ಲವೂ ಆಗಿದ್ದಾಗೋಯ್ತು ನಾನು ಈಗ ಹೊಸ ಒಂದು ಭಾಗವನ್ನು ತೆರೆಯುತ್ತೇನೆ ನಿಮಗೆ ನಿಮ್ಮ ಕುಟುಂಬಕ್ಕೆ ನಿಮ್ಮ ಒಂದು ಮಕ್ಕಳಿಗೆ ನಾನು ಹೊಸ ಪಾಠವನ್ನು ನಾನು ಶುರು ಮಾಡುತ್ತೇನೆ ನನ್ನ ಒಂದು ಯೋಚನೆಯನ್ನು ಗಂಡ ಹೆಂಡತಿಯಾಗಿ ಮಕ್ಕಳಾಗಿ ಪಿತೃಗಳಾಗಿ ನೀವು ಶುರು ಮಾಡುವುದಕ್ಕೆ ಹೊಸ ಪ್ರಪಂಚವನ್ನು ನಾನು ತೆರೆಯುತ್ತೇನೆ ಬರಲೋಕದ ಪ್ರಪಂಚ ನಾನು ನಿನ್ನನ್ನು ಒಂದು ರೋಲ್ ಮಾಡಲಾಗಿ ಮಾಡಲು ಇಷ್ಟಪಡುತ್ತೇನೆ ಬೇರೆ ಜಾತಿಯ ಜನರನ್ನು ಸಹ ನೀವು ಕಟ್ಟುವುದಕ್ಕೆ ಕುಟುಂಬಗಳನ್ನು ಕಟ್ಟುವುದಕ್ಕೆ ಕನವರು ಹೇಳುತ್ತಾರೆ ಒಂದು ದಿನ ಅದು ಒಂದು ಕುಟುಂಬವಾಗಿದ್ರೆ ನನಗೆ ಆ ರೀತಿಯ ಒಂದು ಕುಟುಂಬಗಳು ಬೇಕು ಅದು ನಿಮಗೆ ಕೇಳಲ್ಪಟ್ಟಿದೆ ಈಗ ನಾವಿಬ್ಬರು ಆಶೀರ್ವದಿಸುತ್ತೇವೆ ದೇವರು ನಮ್ಮ ಮೇಲೆ ಕುಟುಂಬವಾಗಿ ಕೊಟ್ಟ ಆಶೀರ್ವಾದವನ್ನು ನಾವು ನಿಮ್ಮನ್ನು ಆಶೀರ್ವದಿಸುತ್ತೇವೆ ಅಲಕ್ ಅವರು ಕುಟುಂಬವಾಗಿ ಅವರು ನೂರು ಶೇಕಡ ರಾಜ್ಯದ ಒಂದು ಕುಟುಂಬವಾಗಿ ಅವರು ಜೀವಿಸುತ್ತಾ ನಾವು ಪ್ರಾರ್ಥಿಸೋಣ ಎಲ್ಲರೂ ನಿಮ್ಮ ಕೈಗಳನ್ನು ಎತ್ತಿ ಆತನ ಆತನೊಂದಿಗೆ ಮಾತನಾಡಿ ಒಂದು ನಿಮಿಷ ಕೊಡ್ತೇನೆ ದೇವರೇ ನಾನು ನಿನಗೋಸ್ಕರ ನಾನು ಮದುವೆ ಆದ ನೀನು ನಮ್ಮನ್ನು ಒಟ್ಟಾಗಿ ಸೇರಿಸಿ ಯೋಜನೆಗೋಸ್ಕರ ನಿನ್ನ ಸುವಾರ್ತೆಗೋಸ್ಕರ ದೇಶಗಳನ್ನು ಆಶೀರ್ವದಿಸುವುದಕ್ಕೆ ಕುಟುಂಬಗಳನ್ನು ತರುವುದಕ್ಕೆ ಜೀವಿತವನ್ನು ಈ ಲೋಕಕ್ಕೆ ತರುವುದಕ್ಕಾಗಿ ನೀನು ನಮ್ಮನ್ನು ಒಟ್ಟಾಗಿ ಸೇರಿಸಿದೆ ದೇವರೇ ಯಾವ ಒಂದು ಕಂಪ್ಲೇನ್ ಇಲ್ಲ ದೇವರೇ ಶಾಡಿ ಇಲ್ಲಪ್ಪ ದೇವರ ರಾಜ್ಯದ ಕುಟುಂಬ ಏಸು ನನ್ನನ್ನು ಸಂತೋಷಪಡಿಸುತ್ತಾನೆ ನಾವು ಒಬ್ಬೊಬ್ಬರಿಂದ ನಾವು ಅದನ್ನು ಎದುರು ನೋಡುವುದಿಲ್ಲ ದೇವರೇ ಬೇರೆ ಯಾವ ಕುಟುಂಬದಿಂದಲೂ ಇಲ್ಲ ದೇವರೇ ನಮಗೆ ಗೊತ್ತು ನೀನು ನಮ್ಮನ್ನು ಯಾಕೆ ಉಂಟು ಮಾಡಿದ್ಯಾ ದೇವರೇ ನಾವು ದೇವರ ಸಂತತಿಯನ್ನು ಹೆಚ್ಚಿಸುವಂತೆ ನಾವು ದೇವರ ಒಂದು ಸಂತತಿಯನ್ನು ದೇವರೇ ದೇವರ ಅಧಿಕಾರವನ್ನು ಈ ಲೋಕದಲ್ಲಿ ತರುವಂತೆ ದೇವರೇ ನಾವು ಎಲ್ಲವನ್ನು ಸ್ವಾಧೀನ ಮಾಡಿಕೊಳ್ಳಬೇಕು ಎಲ್ಲ ಒಂದು ಅಧಿಕಾರಗಳನ್ನು ಒಂದು ಸೈತಾನ ಶಕ್ತಿಗಳನ್ನು ಈ ಲೋಕವನ್ನು ನಾಶಪಡಿಸುವ ಸೈತಾನಗಳನ್ನು ನನ್ನ ತಂದೆ ದೇವರ ಪರಲೋಕದ ರಾಜ ನಾವು ಆತನ ಮಕ್ಕಳು ನಾವು ಈ ಲೋಕದ ರಾಣಿಗಳಾಗಿದ್ದೇವೆ ನಾನು ದೇವರು ಸೇರಿ ನಾವು ದೇವರ ರಾಜ್ಯವನ್ನು ತರಲಿಕ್ಕಿದ್ದೇವೆ ಈ ಲೋಕದಲ್ಲಿ ದೇವರು ನಮಗೆ ಕೊಟ್ಟ ಎಲ್ಲವನ್ನು ನಾವು ಅದರಲ್ಲಿ ಸಂತೋಷ ಪಡುತ್ತೇವೆ ದೇವರೇ ಮಕ್ಕಳಿಗೋಸ್ಕರ ಸ್ತೋತ್ರ ದೇವರೇ ಮಕ್ಕಳಿಲ್ಲದೆ ಇರುವುದಕ್ಕಾಗಿ ನನಗೆ ಸ್ತೋತ್ರ ದೇವರ ಅದನ್ನು ನಾವು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ ನಾವು ಓಡಬೇಕು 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 ದೇವರಿಗೋಸ್ಕರ ಓಡಬೇಕು ದೇವರೇ ಒಬ್ಬರನ್ನೊಬ್ಬರು ಬೇಗ ಕ್ಷಮಿಸುತ್ತ ಆ ಒಂದು ಒಳ್ಳೆತನದ ಮೇಲೆ ಹೆಚ್ಚಾಗಿ ಕೇಂದ್ರೀಕರಿಸುತ್ತಾ ನನ್ನ ಒಂದು ಪ ಜೊತೆಗವರೊಂದಿಗೆ ದೇವರೇ ಆ ಬೇಡದೆ ಇರುವ ಕಾರ್ಯಗಳನ್ನು ಹೆಚ್ಚಿಸುವುದಲ್ಲ ದೇವರೇ ಪರಿಶುದ್ಧಾತ್ಮನೇ ನೀ ಅಧಿಕಾರವನ್ನು ತೆಗೆದುಕೋ ಹೇಳಿ ಪರಿಶುದ್ಧಾತ್ಮನೇ ನಮ್ಮ ಕುಟುಂಬಗಳ ನಿನ್ನ ಸ್ವಾಧೀನಕ್ಕೆ ತೆಗೆದುಕೋ ಎಲ್ಲ ಒಂದು ಕತ್ತಲೆಯಲ್ಲಿ ಎಲ್ಲ ಒಂದು ಗಲಿಬಿಲಿಯಲ್ಲಿ ದೇವರೇ ಎಲ್ಲ ಒಂದು ಬೇರ್ಪಡಿಸುವ ಕಾರ್ಯಗಳಿಂದ ಎಲ್ಲ ಕಾಲಿತನಗಳಿಂದ ದೇವರೇ ನಮ್ಮ ಕುಟುಂಬಗಳನ್ನು ನಾವು ಒಪ್ಪಿಸಿಕೊಡುತ್ತಾ ಇದ್ದೇವೆ ಓ ಪರಿಶುದ್ಧಾತ್ಮನ ಕರಗಳಲ್ಲಿ ನಾವು ಒಪ್ಪಿಸಿಕೊಡುತ್ತೇವೆ ದೇವರೇ ಸ್ತೋತ್ರಕರ್ತನು ನೀನು ಒಂದು ಅಪ ಜೀವವನ್ನು ತನಾಗಿದೆಯಾ ನೀನು ಫಲಭದವನ್ನು ತರುತ್ತೀಯಾ ಯಥೇಚ್ಛವನ್ನು ಸ್ತೋತ್ರಕರ್ತನೇ ನಾವು ಹೊಂದಿರಿಗೆ ಹೋಗುತ್ತೇವೆ ನಾವು ಸುವಾರ್ತೆ ಸಾರುತ್ತೇವೆ ನಾವು ಕುಟುಂಬಗಳಿಗೆ ನಾವು ಸಹಾಯ ಮಾಡುತ್ತೇವೆ ಅವರ ಕುಟುಂಬಗಳನ್ನು ಕಟ್ಟುವುದಕ್ಕೆ ದೇವರ ವಾಕ್ಯದ ಮೇಲೆ ಕಟ್ಟುವುದಕ್ಕೆ ಈಗ ನಾವು ಹೋಗಿ ಈ ಒಂದು ಕಾರ್ಯದಿಂದ ನಾವು ಹಿಂತಿರುಗಿ ಹೋಗುತ್ತೇವೆ ಮ ಇನ್ನೂ ನಾವು ಕರ್ತನೆ ಸ್ವಾರ್ಥರಾಗಿರುವುದಿಲ್ಲ ನಮ್ಮ ಕುಟುಂಬಗಳು ಅದು ಸ್ವಾರ್ಥ ಇಲ್ಲದೇ ಇರುವ ಕುಟುಂಬ ನಾನು ಒಪ್ಪಿಸಿಕೊಡುತ್ತೇನೆ ನಾನು ಒಪ್ಪಿಸಿಕೊಡುತ್ತೇನೆ ದೇವರೇ ನಾನು ಯಾವುದನ್ನು ಎದುರು ನೋಡುತ್ತಾ ಇಲ್ಲ ದೇವರೇ ನಾನು ಕೊಡುವವನಾಗಿದ್ದೇನೆ ನಾನು ಸ್ವಾರ್ಥತೆ ಇಲ್ಲದೆ ಇರುವ ಒಂದು ಪ್ರೀತಿ ಸ್ತೋತ್ರ ಹೆಸುವೆ ನೀನೇ ತಂದೆಯಾಗಿದೆಯಾ ನನ್ನ ಕುಟುಂಬಕ್ಕೆ ನನ್ನ ಕುಟುಂಬ ನನ್ನ ಕುಟುಂಬವಲ್ಲ ಅಪ್ಪ ನನ್ನ ಕುಟುಂಬ ಅದು ನಿಮ್ಮ ಕುಟುಂಬವಾಗಿದೆ ನನ್ನ ಕುಟುಂಬ ಅದು ನಿನ್ನ ಕುಟುಂಬ ನೀನು ಆಹ್ವಾನಿಸಲ್ಪಟ್ಟಿದ್ಯಾ ದೇವರೇ ನಮ್ಮ ಕುಟುಂಬಗಳಲ್ಲಿ ನೀನು ಅದ್ಭುತ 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 ಮಾಡುವುದಕ್ಕೋಸ್ಕರ ಸ್ತೋತ್ರ ಪರಿಶುದ್ಧಾತ್ಮನೇ ನಮ್ಮ ಮೇಲೆ ನೀನು ಚಲಿಸು ನಮ್ಮನ್ನು ಉಪಯೋಗಿಸು ಯೇಸುವಿನ ನಾಮದಲ್ಲಿ ನನ್ನ ಹೆಂಡತಿ ಪ್ರಾರ್ಥಿಸ್ತಾರೆ ದೇವರೇ ಈ ಒಂದು ಅಮೂಲ್ಯವಾದವರಿಗೋಸ್ಕರ ಸ್ತೋತ್ರ ಪರಿಷುದಾತ್ಮನೇನೇ ಅಧಿಕಾರವನ್ನು ತೆಗೆದುಕೋ ಹೇಳಿ ಪರಿಶುದಾತ್ಮನೇ ಸಂಪೂರ್ಣ ಅಧಿಕಾರವನ್ನು ತೆಗೆದುಕೋ ನಮ್ಮ ಆತ್ಮ ನನ್ನ ಪ್ರಾಣ ಮತ್ತು ನನ್ನ ದೇಹದ ಮೇಲೆ ನಾನು ನಿನಗೋಸ್ಕರ ಜೀವಿಸುತ್ತೇನೆ ನಾನು ನಿನ್ನನ್ನು ಯಥೇಚ್ಛವಾಗಿ ಕೇಳುತ್ತೇನೆ ದೇವರೇ ಮತ್ತು ಅದಕ್ಕೆ ನಾನು ವಿಧಿಯನಾಗುತ್ತೇನೆ ನೀನು ಮಾತನಾಡುವ ಪ್ರತಿಯೊಂದು ವಾಕ್ಯಕ್ಕೂ ನಾನು ಧ್ಯಾನ ಕೊಡುತ್ತೇನೆ ದೇವರೇ ಗಮನ ಕೊಡುತ್ತೇನೆ ಅದನ್ನು ನಾನು ಬಚ್ಚಿಟ್ಟುಕೊಳ್ಳುತ್ತೇನೆ ದೇವರೇ ನನ್ನ ಹೃದಯದಲ್ಲಿ ಅದಕ್ಕೆ ನಾನು ವಿಧಿಯತೆಯನ್ನು ತೋರಿಸುತ್ತೇನೆ ದೇವರೇನ ಆತ್ಮದಲ್ಲಿ ನಡೆದು ನಾನು ದೇವರಿಂದ ಶಿಕ್ಷಿತರಾಗಿ ನನ್ನ ಮಕ್ಕಳು ಸಹ ಕರ್ತನಿಂದ ಶಿಕ್ಷಿಸಲ್ಪಡುತ್ತಾರೆ ನನ್ನಲ್ಲಿರುವ ಅಭಿಷೇಕ ನನ್ನಲ್ಲಿರುವ ಪರಿಶುದ್ಧಾತ್ಮನು ನನಗೆ ಎಲ್ಲವನ್ನೂ ಬೋಧಿಸುವಂಥದ್ದಾಗಿದೆ ನಾನು ಮನುಷ್ಯನ ಜೀವನ ಜೀವಿಸುವ ಅವಶ್ಯಕತೆ ಇಲ್ಲ ನಾನು ದೈವಿಕ ಜೀವನವನ್ನು ಜೀವಿಸುತ್ತೇನೆ ಒಂದು ಸಾಧಾರಣವಾದ ಮನುಷ್ಯನ ಮದುವೆ ಅಲ್ಲ ಅದು ದೈವಿಕ ಮದುವೆ ದೇವರಾಜ್ಯದ ಮದುವೆ ದೇವರ ರಾಜ್ಯದ ಮದುವೆ ದೇವರೇ ಈ ದೇವರ ರಾಜ್ಯವನ್ನು ತರುತ್ತೇನೆ ನಾವು ಹೋಗುವ ಸ್ಥಳದಲ್ಲ ತಂದೆಯೇ ನನ್ನನ್ನು ಉಪಯೋಗಿಸು ಸ್ಕೂಲ್ಗಳನ್ನು ಬದಲಾಯಿಸಲು ದೇವರ ರಾಜ್ಯವನ್ನು ಆ ಒಂದು ಪಾಠಶಾಲೆಗಳಲ್ಲಿ ತರಲು ನನ್ನ ಮಕ್ಕಳು ಆಶೀರ್ವದಿಸಲ್ಪಡಲು ಆ ಒಂದು ವಾತಾವರಣದಲ್ಲಿ ಮತ್ತು ಉಪಯೋಗಿಸಲ್ಪಡುವಂತೆ ಆ ಒಂದು ಪರಲೋಕ ರಾಜ್ಯದ ಒಂದು ಆ ಒಂದು ವಾತಾವರಣವನ್ನು ದೇವರೇ ಸಂತೋಷವನ್ನು ಉಂಟು ಮಾಡಲು ಸೈತಾನ್ನ ಕಾರ್ಯಗಳನ್ನು ನಾಶಪಡಿಸಲಿ ದೇವರೇ ಯಾಕೆಂದರೆ ನನ್ನ ಕುಟುಂಬ ಅದು ಪರಲೋಕದಿಂದಿದೆ ನನ್ನ ಮಕ್ಕಳು ಅವರು ಪರಲೋಕವನ್ನು ತರುತ್ತಾರೆ ಅವರು ಹೋಗುವ ಸ್ಥಳದಲ್ಲೆಲ್ಲ ತಂದೆಯೇ ನಾವು ಅವರನ್ನು ರಕ್ತದ ಮರೆಯಲ್ಲಿ ಮುಚ್ಚಿಡುತ್ತೇವೆ ನಮ್ಮ ಜೀವಿತದ ಪ್ರತಿಯೊಂದು ಭಾಗದಲ್ಲಿ ಆತ್ಮ ಪ್ರಾಣ ದೇಹ ನಮ್ಮ ಕುಟುಂಬ ನಮ್ಮ ಒಂದು ಭಾವನೆಗಳು ನಮ್ಮ ಒಂದು ಶಾರೀರಿಕ ಒಂದು ಜೀವನ ನಮ್ಮ ಆರ್ಥಿಕ ಜೀವನ ನಮ್ಮ ಒಂದು ಸಾಮಾಜಿಕ ಜೀವನ ದೇವರೇ ನಮ್ಮ ಜೀವಿತದ ಪ್ರತಿ ಭಾಗವು ದೇವರೇ ದೇವ ದೂತರು ನಾವು ದೇವದೂತರ ಸಹಾಯವನ್ನು ನಾವು ಎದುರು ನೋಡುತ್ತೇವೆ ನಿಮ್ಮ ಒಂದು ಸೇವೆಯನ್ನು ದೇವರೇ ಪ್ರತಿ ಭಾಗದಲ್ಲಿ ದೇವರೇ ನೀನು ನಮ್ಮನ್ನು ಸ್ವಸ್ಥತೆ ಸ್ತೋತ್ರ ನಮ್ಮಲ್ಲಿ ನೀನು ಜೀವಿಸುತ್ತಾ ಇದೆಯಾ ತಂದೆ ಕುಮಾರ ಪರಿಶುದ್ಧಾತ್ಮ ನಾವು ನಿನ್ನ ಪ್ರಸನ್ನತೆಯನ್ನು ನಾವು ಬಯಸುತ್ತೇವೆ ದೇವರೇ ನಿನ್ನ ಪ್ರಸನ್ನತೆಯನ್ನು ನಾವು ಜೀವಿಸ್ತೇವೆ ನಿನ್ನ ಮೈಮೇಲೆ ನಾವು ಹೊತ್ತಿಕೊಳ್ಳುತ್ತೇವೆ ನಾವು ಈ ಪ್ರಪಂಚದ ಕೊನೆಯವರೆಗೂ ದೇವರೇ ನಿನಗೆ ಸ್ತೋತ್ರ ಇನ್ನೂ ಇಲ್ಲ ದೇವರೇ ಒಂದು ವೇಸ್ಟ್ ಆದ ದಿನವು ದೇವರೇ ಇನ್ನೂ ಇಲ್ಲ ಸೈತಾನನು ನಮ್ಮಿಂದ ಒಂದು ದಿನನೂ ಕದ್ಕೋಬಾರ್ದು ದೇವರೇ ಇನ್ನೂ ಇಲ್ಲ ದೇವರೇ ನಮ್ಮ ಶರೀರ ನಮ್ಮ ಭಾವನೆಗಳು ಅದು ಆಳ್ವಿಕೆ ನಡೆಸುವುದು ನಮ್ಮ ಜೀವಿತವನ್ನು ನಮ್ಮಿಂದ ಕದ್ದುಕೊಳ್ಳುವುದು ಇನ್ನೂ ಇಲ್ಲ ಈ ದಿನದಿಂದ ಪರಿಶುದ್ಧಾತ್ಮನು ಆತನು ಸ್ವಾಧೀನ ತೆಗೆದುಕೊಳ್ಳುತ್ತಾ ಇದ್ದಾನೆ ಯೇಸುವಿನ ನಾಮದಲ್ಲಿ ಆ